ಸರ್ಕಾರ ನಮ್ಗೆ ಯಾವುದೇ ಕಾರಣಕ್ಕೆ ಎದುರ್ತತಿ, ಇಲ್ಲದ್ರೆ ಅಲ್ಲಿ ತನಕ ಎದುರಲ್ಲ. ಯಾಕಂದ್ರೆ
ಹಲೋ, ನಾವು ಹರಿಹರ ತಾಲೂಕು ಅಮರಾವತಿ ಗ್ರಾಮದ ರೈತನಾದ ನಾನು ಬಸವರಾಜ್. ನಾವು ಚಾನಲಿಗೆ 15 ದಿವಸ ಮುಂದೆ ಚಾನಲ್ ಇದ್ರ ಬಗ್ಗೆನೇ ಸ್ಟ್ರೈಕ್ ಮಾಡಿ ಎಲ್ಲ ನಿಂತ್ಕೊಂಡ್ವಿ. ಆವಾಗ ಆ ಸರಿನೂ ನಾವು ಬಂದು ಇನ್ನೊಂದು 15ನೇ ತಾರೀಕು ಮೇಲ್ಪಟ್ಟು 16, 17ನೇ ತಾರೀಕು ತನಕ ಟೈಮ್ ಕೊಟ್ವಿ. 17 ಮುಗೀತು, 18 ಮುಗೀತು, 20 ಮುಗೀತು. ನಾವು 8-10 ದಿವ್ಸ ಗಂಟೆ ನೋಡಿದರು ಯಾವ ಕಾರಣದಿಂದ ಯಾರು ಮುಂದೆ ಬರಲಿಲ್ಲ, ಕೇಳಲಿಲ್ಲ, ಚಾನಲ್ಗೂ ಕೇಳಲಿಲ್ಲ. ನಿನ್ನೆಯಿಂದ ಇಲ್ಲಿ ಬಂದು ಕೂತ್ಕೊಂಡ್ರು, ಊಟ ಮಾಡಿದ್ರೇನಪ್ಪ ರೈತರಿಗಂತ ಮಾತಾಡ್ಸಾರ ಯಾರೂ ಬಂದಿಲ್ಲ. ನಿನ್ನೆಯಿಂದ ಸೊಳ್ಳೆ ಕಟ್ಸ್ಕೊಂತ ಇಲ್ಲೇ ಮಲಿಕೊಂಡಿದ್ದಾರೆ, ಕೂಳು ನೀರಿಲ್ದ ಇಲ್ಲೇ ಅದಾರೆ, ಯಾರೂ ಬರ್ತಾ ಇಲ್ಲ. ಯಾರಾದರೂ ಬರುವವರೆಗೂ ನಾವು ಸ್ಟ್ರೈಕಿಂದ ತಕ್ಕೊಳ್ಳೋದಿಲ್ಲ, ಯಾವ ಕಾರಣಕ್ಕೂ ನಾವು ಬಿಡೋದಿಲ್ಲ ಅಂತ ಹೇಳಿ ಹೇಳ್ತಿದ್ದೇನೆ.
ನೀವು ಕೂಡ ಒಂದು ಎರಡು ಮಾತಾಡಿ.
ಮಾತಾಡಪ್ಪ.
ಏ ಅಣ್ಣ, ಮಾತಾಡೋಣ.
ನಾನು ಅಂಜಿನಪ್ಪ ಅಂತ ತಾಲೂಕು ಉಪಾಧ್ಯಕ್ಷರು, ಹಾಲಿವಾಣ. ಈಗ ನೀರಿಂದ ಬೆಳಕೇರಿಂದ ಇದು ಅಮರಾವತಿವರೆಗೂ, ಅಮರಾವತಿ ಗಂಗನರ್ಸಿವರೆಗೂ ಇದುವರೆಗೆ ನೀರೇ ಹೋಗಿಲ್ಲ. ಜಂಗಲ್ ಇಳದು ಕಾಲೇ ಹೋಯ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಲ್ಲ. ಅಥವಾ ಅಧಿಕಾರಿಗಳಿರ್ಬೋದು, ಸರ್ಕಾರ ಇರ್ಬೋದು, ಕೂಡಲೇ ಇದ್ರ ಕಡೆ ಗಮನ ಹರಿಸ್ಬೇಕು. ಇಲ್ಲೇ ಹೋದರೆ ಉಗ್ರ ಹೋರಾಟ ಮಾಡೋದಂತೂ ಖಚಿತ. ಈ ನಮ್ಮ ತಾಲೂಕಿನ ಶಾಸಕರಿರ್ಬೋದು ಅಥವಾ ಸಂಸತ್ ಸದಸ್ಯರಿರ್ಬೋದು, ಈ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಕೂಡಲೇ ಈ ಕಡೆ ಗಮನ ಹರಿಸ್ಬೇಕಿಲ್ಲ. ನಮ್ಮ ಅಧ್ಯಕ್ಷ ಹೇಳ್ದಂಗೆ ಮಲೆಬೆನ್ನೂರನ್ನು ಬಂದ್ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮುಂದಾಗ್ತೇವೆ. ಅಷ್ಟರೊಳಗನೆ ತಾವು ಎಚ್ಚೆತ್ತು ಕೂಡಲೇ ರೈತರಿಗೆ ಈ ಸ್ಥಳಕ್ಕೆ ಬಂದಕ್ಕ ಕುಡಿಯೋಕೆ ನೀರು ಕೊಡೋಕೆ ಯೋಗ್ಯತೆ ಇಲ್ಲ ಅವ್ರಿಗೆ. ಬಿಸಿಲಾಗ ಕೂತ್ಕೊಂಡು ರೈತ ನೀವು ಊಟ ಮಾಡಿದ್ದೀರಾ ಅಥವಾ ಕುಡಿಯೋಕೆ ನೀರು ಅನ್ನೋ ಕೇಳ್ತಕ್ಕಂಥವ್ರು ಇಲ್ಲ. ಹಾಗಾಗಿ ಕೂಡಲೇ ಈ ಗಮನ ಹರಿಸ್ಬೇಕು. ಇಲ್ಲದೆ ಹೋದರೆ ಹೋರಾಟ ಮಾಡೋದು ಅನಿವಾರ್ಯ. ರೈತ ಒಕ್ಕದಿದ್ದರೆ ಬಿಕ್ಕುವುದು ಜಗವಲ್ಲ. ಇದು ಹೇಳೋಕ್ಕಷ್ಟೇ ನಿಮಗೆ ಸೀಮಿತ. ನಾವು ಹಿಂಗೆ ಮಾಡಬೇಡ ಸುಮ್ಮನೆ ರೈತರಂತೆ ಮಾಡಿದ್ರೆ ಯಾಕೆ ನಮ್ಗೆ ಹಚ್ಚಿಲ್ಲ ಬೆಳ್ಕೊಂಡು ನಾವು ಸುಮ್ಮ ಬಿಟ್ಬಿಡೋಣ. ಯಾಕೆ ಡಾಕ್ಟ್ರ್ ಏನು ಉಣ್ತಾರೆ, ಮುಖ್ಯಮಂತ್ರಿ ಏನು ಉಣ್ತಾರೆ, ಶಾಸಕರು ಏನು ಉಣ್ತಾರೆ, ಇಂಜಿನಿಯರ್ ಏನು ಉಣ್ತಾರೆ, ಡಾಕ್ಟ್ರ್ ಏನು ಉಣ್ತಾರೆ, ನಾವು ಅದು ಹಚ್ಚಿಲ್ಲ ಬೆಳ್ಕೊಂಡು ಬಿಟ್ಬಿಡೋಣ. ರೈತರನ್ನ ಏನಾರ ಕಡೆಗಣಿಸಿದಂಥ ಸರ್ಕಾರ ಇರ್ಬೋದು ಅಥವಾ ಅಧಿಕಾರಿಗಳು ಇರ್ಬೋದು, ಯಾವತ್ತೂ ದೇವರಂತ ನಿಮ್ಗೆ ಕ್ಷಮಿಸೋದಿಲ್ಲ. ಕೂಡಲೇ ಗಮನ ಹರಿಸ್ಬೇಕು. ನಮ್ಮ ಅಧ್ಯಕ್ಷ ಹೇಳ್ದಂಗೆ ಗುರುವಾರದವರೆಗೆ ಕಾದು ಅವ್ರು ಏನು ತೀರ್ಮಾನ ತಗೊಂತಾರೋ ಆ ತೀರ್ಮಾನ ಹೋರಾಟಕ್ಕೆ ನಾವು ಅದ್ರಲ್ಲಿ ಭಾಗಿಯಾಗ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀವಿ.
ಇವತ್ತಿನ ಸಂದರ್ಭದಲ್ಲಿ ಇನ್ನೊಂದೇನಪ್ಪ,
ಮಲೆಬೆನ್ನೂರು ಸಮಸ್ಯೆ ಅಲ್ಲ, ನೀವು ಹಳ್ಳಿ ಹಳ್ಳಿಯವರು.
ನಮ್ಮ ಮಲೆಬೆನ್ನೂರು, ಬೇನಹಳ್ಳಿ, ಕೊಕ್ನೂರು, ಇನ್ಸ್ಕಟ್ಟಿ ಗ್ರಾಮದಿಂದ ಬರೋಂಥ ರೈತರು ಕೂಡ ಬರ್ಬೋದು, ಏನಿದಿಲ್ಲ. ಇವತ್ತು ಒಬ್ರಿಗೊಬ್ರು ಕೂಡಿಕೊಂಡು ನಾವು ಒಗ್ಗಟ್ಟಿಂದ ಒಂದು ಪ್ರದರ್ಶನ ಮಾಡಬೇಕು. ಸಡ್ಡು ಹೊಡೆದು ನಾವು ನಿಂತ್ಕೊಂಡಿ ಮೇಲೇ ಒಂದು ಸರ್ಕಾರ ನಮ್ಗೆ ಯಾವುದೇ ಕಾರಣಕ್ಕೆ ಎದುರ್ತತಿ, ಇಲ್ಲದ್ರೆ ಅಲ್ಲಿ ತನಕ ಎದುರಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತೈತೆ, ಅವ್ರೇನು ಬಿಡ್ಲಿ ಆತಾಗ ಲೆಕ್ಕಕ್ಕಿಲ್ಲ ಅನ್ನೋ ಲೆಕ್ಕಕ್ಕೆ ತಿಳ್ಕೊಂಡಿರ್ಬೋದು. ಆದ್ರೆ ಒಂದಂತ ಸತ್ಯ, ನಿಜವಾಗ್ಲೂ ಇದು ಎಲ್ಲಿ ತನಕ ನಮ್ಮ ರೈತರದ್ದು ಇರ್ತತೋ ಅಲ್ಲಿ ತನಕ ಭೂಮಿ ಒಳಗೆ ಒಂದು ಅಕ್ಕಿ ಪಕ್ಷಿಯಿಂದನೂ ಜೀವನಾಂಶಕ್ಕೆ ಕೊಡ್ತಕ್ಕಂಥ ಏಕೈಕ ವ್ಯಕ್ತಿ ಅಂದ್ರೆ ಒಬ್ಬರು ದೇಶಕ್ಕಾಯಿ ಅವರು, ಒಬ್ಬರು ನಮ್ಮ ಕುತ್ಕಂದ್ರ ಅಂತ ನಿಂತ್ಕಂದ್ರ ಅಂತ ರೈತರಾಗಿರ್ಬೋದು. ಯಾಕಂದರೆ ಪ್ರತಿ ಒಂದನ್ನು ಕೂಡ ಬೆಳೆಯಂಥ ಒಂದು ಅನ್ನದಾತಗೆ ನೀವು ಉಸಿರು ಅನ್ಸಿದ್ರೆ 7 ಜನ್ಮಕ್ಕೂ. ಯಾಕಂದ್ರೆ ನೀವು ಮನಸ್ಸರು 1,000 ಕೋಟಿ ನೀವು ದುಡ್ಡು ಮಾಡ್ಬೋದು, 100 ಎಕರೆ 200 ಎಕರೆ ಹೊಲ ಮಾಡ್ಬೋದು. ಆದರೆ ಏನಾಗುತ್ತಾ, ಬೆಳಕರ್ದ್ರೆ ಮತ್ತು ಅನ್ನ ಬೇಕು, ರೊಟ್ಟಿ ಬೇಕು, ನೀರು ಬಿಡ್ರಿ. ನೀವು 1000 ರೂಪಾಯಿ ಲೀಟ್ರ್ ಕುಡಿತೀರಿ, ನಮಗೆ ಸಂಬಂಧ ಇಲ್ಲ. ನಾವು ಕಡೆ ಬೋರ್ ನೀರು ಕುಡಿ ಜೀವನ ಮಾಡ್ತೇವೆ. ಆದ್ರೆ ದಯವಿಟ್ಟು ಒಟ್ಟಿಗೆ ನೀವು ಕೂಡ ಅನ್ನ ತಿಂತೀರಿ, ನಾವು ಕೂಡ ಅನ್ನ ತಿಂತೀವಿ. ಆದರೆ ನಾವು ಇಷ್ಟುದ ನಮ್ಮ ಹೊಲ ಎಲ್ಲ ಗೇಣ ಚೋಟ ಅದಾವು, ಅದಿಷ್ಟಕ್ಕೆ ನೀರು ಬಿಟ್ಕೊಂಡು ಒಂದು ವ್ಯವಸ್ಥೆ ಮಾಡ್ಬೇಕಂತ ಕೇಳ್ಕೊಂತೀವಿ. ಇನ್ನೊಂದು ಮಾತೇನಪ್ಪ ಅಂತಂದರೆ, ಇವತ್ತು ಮಾಧ್ಯಮದೊಳಗೆ ಅವ್ನು ಹತ್ಲಾಗ ಹೋದ, ಇವ್ನು ಇದ್ದ ಬಂದ, ಅವ್ನು ಅಲ್ಲಿ ಹೋದ, ಇವ್ನು ಇಲ್ಲಿ ಹೋದ ಅಂತಾರೆ. ಆದರೆ ಇಂಥ ನೋಡಿರಿ, ಇವ್ರಿಗೆಲ್ಲ ನೋಡಿರಿ, ಒಂದು TV news at least ಹಾಂ ಬ್ಯಾಳಕ್ ಕರೆದ್ರೆ ಬರೀ ಅವ್ನು ಹಂಗಾದ ಇವ್ನು ಹಿಂಗಾದ ಅಂತಿರಲ್ಲ. ಇಂಥ ಪುಣಾತ್ಮರು ಒಂದು ರೈತರಿಗೆ ಅನ್ನದಾತದ್ರು ಒಂದು ಫಂಕ್ಷನ್ ಮಾಡಿರಿ, ಒಂದು TV ಒಳಗೆ ಕಾರ್ಯಕ್ರಮ ಕೊಡ್ರಿ, ನಿಮ್ಮ ಏಕ್ತಿಗೆ ಬಿಡ್ರಿ. ಬರೀ ರಾಜಕೀಯ ಬಾಲ ಹಿಡ್ಕೊಂಡು ಹಿಡ್ಕೊಂಡು ಇವತ್ತು ನಮ್ಮಂಥ ಅವಿದ್ಯಾವಂತರು ಬಂದು ಈ ಮೊಬೈಲ್ ಹಿಡ್ಕೊಂಡು ಒಂದು ಪಿನ್ ಹಾಕ್ಯಂದು ನಾವು ಮಾತಾಡ್ತದಾವೆ ಅಂದರೆ ನಮ್ಮಲ್ಲಿರೋ ಒಂದು ರೈತರದ್ದು ಒಂದು ಒಗ್ಗಟ್ಟುತನ ಅಂತಲೇ ಹೇಳ್ಬೋದು. ದಯವಿಟ್ಟು ಎಲ್ಲರೂ ರೈತರಿಗೆ ಒಂದು ಗೌರವ ಕೊಡ್ರಿ, ಒಂದು ಬೆಲೆ ಕೊಡ್ರಿ. ಇವ್ರು ಬಂದಿರತಕ್ಕಂಥ ದಾವಣಗೆರೆ ಜಿಲ್ಲೆಯಿಂದ ಬಂದಾರೆ ಇವತ್ತು. ಅವರಿಗೆ ಒಂದು ವ್ಯವಸ್ಥೆ ಅಂದರೆ ಏನಪ್ಪ ಅಂತಂದರೆ ಒಂದು ನೀರಿಂದು ಅನುದಾನ ಮಾಡಿರಿ, ಒಂದು ಏನೋ ಒಂದು ಮಾಡಿ ಆ ನೀರು ಬಿಡೋಂಥ ವ್ಯವಸ್ಥೆ ಮಾಡಿದರೆ ಅಲ್ಲಿ ಜನಕ್ಕೆ ಒಂದು ಒಳ್ಳೇದಾಕತಿ, ಏನೋ ಬೆಳ್ಕಂತಾರ ಅಂತ ಹೇಳ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಹಸಿರು ಚಂದ್ರ, ನಮಸ್ಕಾರ.